ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮ ವರ್ಕ್ಶಾಪ್ ಬಗ್ಗೆ ಹೇಳ್ತಾ ಇದ್ನಲ್ಲ, ವರ್ಕ್ಶಾಪಿನ ಕೊನೆಯಲ್ಲಿ ಪ್ರಶ್ನೋತ್ತರಗಳ ಸೆಷನ್ ಇತ್ತು. ಡಾಕ್ಟರ್ ಉಷಾ ವಸ್ತಾರೆಯವರು ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟರು. ಒಂದು ಪ್ರಶ್ನೆ ನಾನಿಲ್ಲಿ ಪ್ರಸ್ತಾಪಿಸಬೇಕು ಅಂತ ಮುಖ್ಯವಾಗಿ ಅನಿಸ್ತಾ ಇರುವಂಥದ್ದು, ಮಹಿಳೆಯೊಬ್ಬರು ಕೇಳಿದಂತಹ ಪ್ರಶ್ನೆ ಅದು. ಅವ್ರು ಕೇಳ್ತಾರೆ, ಮನೆಯಲ್ಲಿ ಎಷ್ಟೋ ಸಂದರ್ಭದಲ್ಲಿ ವಾದ ವಿವಾದಗಳಾಗುತ್ತೆ, ಆರ್ಗ್ಯುಮೆಂಟ್ಗಳಾಗುತ್ತೆ, ಅಂಥ ಸಂದರ್ಭದಲ್ಲಿ ಮೌನ ವಹಿಸೋದು ಹೆಚ್ಚು ಸೂಕ್ತವಾ ಅಂತ. ನಿಜ, ಬಹಳಷ್ಟು ಮನೆಗಳಲ್ಲಿ ಹೀಗೆ ಆಗತ್ತೆ. ಎಷ್ಟು ಹೇಳಿದ್ರು ಅಷ್ಟೇ, ಸುಮ್ಮನೆ ಇದ್ಬಿಡೋಣ, ಮಾತಾಡಿದ್ರೆ ಜಗಳ ಆಗತ್ತೆ, ಸುಮ್ಮನೆ ಯಾಕೆ ಏನೆಲ್ಲ ಹೇಳಬೇಕು, ಏನು ಹೇಳದೆ ಸುಮ್ಮನಿದ್ಬಿಟ್ರಾಯ್ತು. ಆ ಏನು ಹೇಳದೆ ಸುಮ್ಮನಿದ್ಬಿಟ್ರಾಯ್ತು ಅಂತ ಮಾತನ್ನೇನೋ ಆಡಲ್ಲ, ಆದ್ರೆ ಮನಸ್ಸಿನಲ್ಲಿ ಯುದ್ಧ ಯುದ್ಧ ನಡೀತಾ ಇರುತ್ತೆ. ಈ ಮೌನವಾಗಿರೋದು ಅಂದ್ರೆ ಮಾತಾಡದೇ ಇರೋದು ಅನ್ನೋದು ಒಂದೇ ಅರ್ಥ ಅಲ್ಲ. ಮನಸ್ಸಿನಲ್ಲಿಯೇ ಒಂದು ಮೌನವೋ, ಒಂದು ಶಾಂತಿಯೋ, ಒಂದು ಸಮಾಧಾನವೋ ನೆಲೆಸಿದಾಗ ಮಾತ್ರ ಆ ಮೌನಕ್ಕೆ ಅರ್ಥ ಇದೆ. ನಾನು ವಾದ ವಿವಾದ ಮಾಡಲಿಲ್ಲ, ಜಗಳ ಮಾಡಲಿಲ್ಲ, ಏನೂ ಹೇಳಲಿಲ್ಲ, ಕೋಪಿಸ್ಕೊಂಡ್ಬಿಡ್ತಾರೆ ಅಂತ ಸುಮ್ಮನೆ ಇದ್ದೀನಿ ಹಂಗಂದ್ಕೊಂಡು ಮೌನವಾಗಿದ್ರೆ ಖಂಡಿತ ಅದು ಮೌನ ಅಲ್ಲ. ಇಲ್ಲಿ ಏನಾಗತ್ತೆ ಅನ್ನೋದನ್ನು ಅವ್ರು ಅರ್ಥ ಮಾಡಿಸಿದ್ರು. ಹಂತ ಹಂತವಾಗಿ ನಾನು ಇಲ್ಲಿ ಅದನ್ನು ವಿವರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಮುಖ್ಯವಾಗಿ ಮಹಿಳೆಯರಿಗೆ ಉಪಯುಕ್ತ ಆಗಬಹುದು ಎನ್ನುವ ಕಾರಣಕ್ಕೆ. ಮನೆಯಲ್ಲಿ ಎಷ್ಟೋ ಪರಿಸ್ಥಿತಿಗಳಲ್ಲಿ, ಎಷ್ಟೋ ಸಂದರ್ಭಗಳಲ್ಲಿ ಅವ್ರಿಗೆ ಅನ್ನಿಸ್ತಿರುತ್ತೆ, ಬೇಜಾರಾಗಿರುತ್ತೆ, ದುಃಖ ಆಗಿರುತ್ತೆ, ಒಂದು ಕೋಪ ಬಂದಿರುತ್ತೆ, ಅಸಹಾಯಕರಾಗಿರ್ತಾರೆ. ಆದರೆ ಅವರು ಅದನ್ನು ಅಭಿವ್ಯಕ್ತಿಸೋದಕ್ಕೆ ಸೋಲ್ತಾರೆ. ಹೌದು ತಾನೆ? ನಿಮಗೂ ಹಾಗಾಗಿರುತ್ತೆ ಅಲ್ವಾ? ಅಭಿವ್ಯಕ್ತಿಸೋದಕ್ಕೆ ಸೋಲೋದು ಅಂದರೆ ಅದನ್ನು ಕಮ್ಯುನಿಕೇಟ್ ಮಾಡೋದಕ್ಕೆ, ಸರಿಯಾದ ರೀತಿಯಿಂದ ಅದನ್ನು ಅರ್ಥ ಮಾಡಿಸೋದಕ್ಕೆ ಸೋಲ್ತಾ ಇದ್ದಾರೆ ಅಂತ. ಮಾತು ಅನ್ನೋದಕ್ಕಿಂತ ಮೊದಲು ಅದು ಆಲೋಚನೆಯಾಗಿರುತ್ತೆ. ಮನಸ್ಸಿನಲ್ಲಿಯೇ ಮಾತು ಒಂದು ರಿಹರ್ಸಲ್ ಥರ ಆಗಿರುತ್ತೆ ಅಲ್ವಾ? ಮನಸ್ಸಿನೊಳಗೆ ಮಾತಾಡ್ಕೊಂಡಿರ್ತಾರೆ, ಆಮೇಲೆ ಅದನ್ನು ಹೊರಗೆ ಹಾಕ್ತಾರೆ. ಈ ಮನಸ್ಸಿನೊಳಗೆ ಏನು ಮಾತನಾಡ್ತಾರೆ ಅದು ಕೂಡ ಬಹಳ ಮುಖ್ಯ. ಬಹಳ ಸಂದರ್ಭಗಳಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ಆ ದಿನ ಅವರು ಕೇಳಿದಂತಹ ಪ್ರಶ್ನೆಗೆ ನಾವು ಉದಾಹರಣೆಯನ್ನ ಕೊಡಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಒಂದು ಉದಾಹರಣೆನೇ ತೆಗೆದುಕೊಳ್ಳಿ ಅಂತ ಹೇಳ್ತಾ, ಒಂದು ಮನೆಯಲ್ಲಿ ಅವರ ಮಕ್ಕಳು, ಇಲ್ಲಿ ಮಗ ಅಂತ ಇಟ್ಕೊಳ್ಳೋಣ, ಮಗ ತುಂಬ ಮೊಬೈಲ್ ನೋಡ್ತಾನೆ.
ಮಗ ಮೊಬೈಲ್ ನೋಡೋದು ತಾಯಿಗೆ ಇಷ್ಟ ಇರಲ್ಲ. ಹೀಗೆ ಮೊಬೈಲ್ ನೋಡಿಬಿಟ್ರೆ ಇವನು ಯಾವಾಗ ಓದಬೇಕು, ಮುಂದೆ ಅವನು ಗುರಿಯನ್ನು ಅವನು ಹೇಗೆ ಕಂಡುಕೊಳ್ಬೇಕು, ಮೂರು ಹೊತ್ತು ಮೊಬೈಲಲ್ಲೇ ಇದ್ಬಿಟ್ರೆ, ಅದೇ ಒಂದು ಚಟವಾಗ್ಬಿಟ್ರೆ, ಅದೇ ಒಂದು ಗೀಳಾಗ್ಬಿಟ್ರೆ ಈ ಹುಡುಗನನ್ನು ಸರಿದಾರಿಗೆ ತರೋದು ಹೇಗೆ? ಇವತ್ತಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಇವತ್ತಿನ ಇಂಟರ್ನೆಟ್ಟಿನ ಈ ಕಾಲದಲ್ಲಿ ಮೊಬೈಲು ಬೇಕಾದ ಹಾಗೆ ದಾರಿ ತಪ್ಪಿಸುವಂಥ ಸಂದರ್ಭ ಇರುವಾಗ ಎಲ್ಲಿ ಮಗ ಇನ್ನು ಯಾವುದೋ ಒಂದು ಬಲೆಗೆ ಸಿಕ್ಕಾಕೊಂಡ್ಬಿಟ್ರೆ, ಇದು ತಾಯಿಯಾದವಳ ಆತಂಕ. ಮಗನಿಗೆ ಹೇಳಿದ್ರೆ ಮಗ ಕೋಪ ಮಾಡ್ಕೋತಾನೆ, ಮಗನಿಗೆ ಸಿಟ್ಟು ಬಂದ್ಬಿಡುತ್ತೆ, ಮಗ ಇನ್ನೇನೋ ಕೋಪದಲ್ಲಿ ಮಾಡ್ಕೊಂಡ್ಬಿಟ್ರೆ ತಾಯಿಯಾದವಳಿಗೆ ಆತಂಕ. ಹಾಗಾಗಿ ಮಗ ಇಷ್ಟೆಲ್ಲ ಮಾಡಿದ್ರು ನಾ ಮೌನವಾಗಿದ್ಬಿಡ್ಬೇಕು, ನಾ ಏನು ಹೇಳಬಾರ್ದು, ನೋಡಿದ್ರು ನೋಡ್ಲಿಲ್ಲ ಅನ್ನೋಂಗೆ ಸುಮ್ಮನೆ ಇರಬೇಕು ಅಂತ ಒಂದು ಕ್ಷಣ ಬಯಸ್ತಾಳೆ. ಇನ್ನೊಂದು ಕ್ಷಣ ನನ್ನ ಮಗನಿಗೆ ನಾನು ಹೇಳ್ದೆ ಇನ್ಯಾರು ಹೇಳಬೇಕು ಅಂತ ತಾಯಿಯಾದವಳಿಗೆ ಅನ್ಸಿ ಅನ್ಸತ್ತೆ. ಡಾಕ್ಟರ್ ಉಷಾ ವಸ್ತಾರಿಯವರು ಉತ್ತರ ನೀಡ್ತಾ ಒಂದು ಮಾತನ್ನ ಹೇಳಿದ್ರು, ನಾವು ಸಮಸ್ಯೆಯ ಭಾಗವಾಗಿ ಅವನನ್ನ ನೋಡ್ತಾ ಇದ್ದೀವಿ. ಅಂದರೆ ಅತಿ ಹೆಚ್ಚು ಮೊಬೈಲ್ ಬಳಸೋದು, ತುಂಬ ಹೊತ್ತಿನ ಕಾಲ ಮೊಬೈಲೇ ಇಟ್ಕೊಂಡಿರೋದು, ಅವನ ಗುರಿಯಿಂದ ಡಿವಿಯೇಟ್ ಆಗಿರೋದು, ಓದಿನ ಕಡೆ ಗಮನ ಕಡಿಮೆ ಕೊಡೋದು ಇತ್ಯಾದಿ ಇವೆಲ್ಲವೂ ಕೂಡ ಒಂದು ಸಮಸ್ಯೆಯಾಗ್ತಾ ಇದೆ. ಆ ಸಮಸ್ಯೆಗೆ ಅವನು ಕಾರಣ ಅಂತ ಹೇಳ್ತಾ ಇದ್ದೀವಿ, ಸಮಸ್ಯೆಯ ಭಾಗವಾಗಿಸಿದ್ದೀವಿ ಅವನನ್ನು. ಆದರೆ ಈಗ ನಾವು ಪರಿಹಾರದ ಭಾಗವಾಗಿಸೋಣ. ಅವನಿಗೆ ಮೊಬೈಲು ಬೇಕೇ ಬೇಕು ಅಂತ ಅನ್ನಿಸ್ತಾ ಇದೆ. ಯಾಕೆ? ಅವನ ಮೊಬೈಲಲ್ಲಿ ಏನು ನೋಡ್ತಾ ಇದ್ದಾನೆ, ಯಾತಕ್ಕಾಗಿ ಅವನು ಇಷ್ಟೊಂದು ಮೊಬೈಲನ್ನು ಬಳಸ್ತಾ ಇದ್ದಾನೆ, ಆ ಬಳಸೋದ್ರ ಹಿಂದಿನ ಉದ್ದೇಶ ಏನು, ಅವನ ಜೊತೆಗೆ ಕೂತ್ಕೊಂಡು, ಯಾಕೆಂದರೆ ಅವನಿಗೂ ಇದು ನನಗೆ ಬೇಕು ಅಂತ ಅನಿಸಿ ಹಿಡ್ಕೊಂಡಿದ್ದಲ್ಲ, ಯಾವುದಕ್ಕಾಗಿ ಅವನು ಅದರ ಮೊರೆ ಹೋಗಿದ್ದಾನೆ ಅನ್ನೋದನ್ನು ಅರ್ಥ ಮಾಡಿಕೊಂಡಾಗ ನಾವು ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅವನನ್ನು ಪರಿಹಾರದ ಭಾಗವಾಗಿಸಬೇಕು. ಸಮಸ್ಯೆಯ ಭಾಗವಾಗಿಸಿ ಅವನನ್ನು ನೋಡ್ತಾ ಇದ್ದೀವಿ, ಪರಿಹಾರದ ಭಾಗವಾಗಿಸಿ ಅವನನ್ನು ಒಳಗೊಳಿಸ್ಕೊಳ್ಳೋದು. ನಾವೆಲ್ಲರೂ ಕೂಡ ಕೂತು ಅವನ ಒಂದು ಸ್ಥಿತಿಯಿಂದ ಅವನನ್ನು ಅಲ್ಲಿಂದ ಹೊರಗೆ ತರೋದ್ರ ಬಗ್ಗೆ ಅವನನ್ನು ಸೇರಿಕೊಂಡು ಯೋಚನೆ ಮಾಡೋದಕ್ಕೆ ಶುರು ಮಾಡಿದಾಗ ನಮಗೆ ಪರಿಹಾರದ ಅನೇಕ ಸಾಧ್ಯತೆಗಳು ಗೋಚರವಾಗುತ್ತೆ. ಇದು ಒಂದು, ಅಂದರೆ ಸಮಸ್ಯೆ ಎದುರಾದಾಗ ಒಬ್ಬ ವ್ಯಕ್ತಿಯನ್ನ ಸಮಸ್ಯೆಗೆ ಕಾರಣ ಅಂತ ಹೇಳುವ ಬದಲು ಅದರ ಪರಿಹಾರದ ಭಾಗವಾಗಿ ಅವರನ್ನು ತೊಡಗಿಸಿಕೊಳ್ಳೋದು ಮುಖ್ಯವಾಗುತ್ತೆ. ಇನ್ನೊಂದು ಎರಡನೆಯದು, ಮನಸ್ಸು ವಿಪರೀತವಾಗಿ ಆಲೋಚನೆ ಮಾಡುತ್ತೆ. ಅವನೇನೋ ಒಂದು ಮೊಬೈಲ್ ನೋಡಿದ್ದಾನೆ, ಒಂದು ದಿನೋ ಎರಡು ದಿನವೋ ಯಾವುದೋ ಸ್ಟ್ರೆಸ್ಸಿಗೋ ಇನ್ಯಾವುದಕ್ಕೋ ನೋಡಿದ್ದಾನೆ, ಆದರೆ ಆತಂಕ ಇದೆಯಲ್ಲ, ಮನಸ್ಸಿನಲ್ಲಿ ಏಳುವ ಆತಂಕಗಳಿದೆಯಲ್ಲ, ಅದು ಆಯ್ತು ಇವನು ಹಾಳಾಗಿಯೇ ಬಿಟ್ಟ, ಇವನ ಬದುಕೆಲ್ಲ ಮೊಬೈಲಲ್ಲೇ ಮುಗ್ದೇ ಹೋಯಿತು ಅಂದರೆ ನಮ್ಮ ಮನಸ್ಸಿನ ನಕಾರಾತ್ಮಕವಾದಂತಹ ಆಲೋಚನೆಗಳಿಂದಾಗಿ ನಾವು ವಿಪರೀತವಾದ ಆಲೋಚನೆಗಳನ್ನು ಮಾಡ್ತಾ ಮನಸ್ಸು ಒಂದು ಊಹೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಆಯಿತು, ಇನ್ನು ಇವನ ಭವಿಷ್ಯವೇ ಹಾಳಾಯಿತು, ಇವನೇನು ಸರಿದಾರಿಗೆ ಬರಲ್ಲ, ಇದ್ದ ಒಬ್ಬ ಮಗ ಕೂಡ ಮೊಬೈಲಿನ ಗೀಳಿಗೆ ಸಿಕ್ಕಾಕೊಂಡ್ಬಿಟ್ಟ, ಆಯಿತು ಇನ್ನೇನು, ಹೀಗೆ ಒಂದು ಒಂದು ಆಲೋಚನೆ ಬಂತು, ಇನ್ನೊಂದು ಆಲೋಚನೆ ಅದ್ರ ಜೊತೆಗೆ ಬಂತು, ಮತ್ತೊಂದು ಆಲೋಚನೆ, ಆಲೋಚನೆಯ ಬೃಹತ್ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಮನಸ್ಸಿನ ನೆಗೆಟಿವಿಟಿ ಬಯಾಸ್ಡಿಂದ ಈ ರೀತಿಯಾದಂತಹ ನಕಾರಾತ್ಮಕ ಆಲೋಚನೆಗಳೇ ಪದೇ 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 ಬರೋದಕ್ಕೆ ಶುರುವಾಗುತ್ತೆ ಮತ್ತು ಇವು ಬಹುತೇಕ ಆಲೋಚನೆಗಳು ಸುಳ್ಳಾಗಿರುತ್ತೆ. ಮೊಬೈಲ್ ನೋಡಿದ್ದಾನೆ, ಸರಿ, ಇದಕ್ಕೊಂದು ಪರಿಹಾರ ಇದೆ, ಪರಿಹಾರದ ಭಾಗವಾಗಿ ಅವನನ್ನು ನಾವು ತೊಡಗಿಸಿಕೊಳ್ಳೋಣ. ಈ ರೀತಿಯಾದಂತಹ ಆಲೋಚನಾ ಕ್ರಮವನ್ನು ನಾವು ರೂಢಿಸಿಕೊಂಡಾಗ ಯಾವುದೇ ಸಮಸ್ಯೆಗೂ ಕೂಡ ಪರಿಹಾರವನ್ನು ಕಂಡುಕೊಳ್ಳಬಹುದು. ಅಂದರೆ ಇದನ್ನು ನಾನು ಸುಮ್ಮನೆ ಒಂದಿಷ್ಟು ಸ್ಯಾಂಪಲ್ಗಳನ್ನು ಹೇಳಿದೆ. ಇಂಥ ಅಂದರೆ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸುವ, ನಮ್ಮ ಆಲೋಚನೆಗಳನ್ನು ಬದಲಾಯಿಸುವ, ನಮ್ಮ ವ್ಯಕ್ತಿತ್ವದಲ್ಲಿಯೇ ಹೊಸ ಸುಧಾರಣೆಯನ್ನು ತರುವ ಮತ್ತು ನಿಜವಾದ ಒಂದು ಟ್ರಾನ್ಸ್ಫಾರ್ಮೇಷನ್ಗೆ ರೆಡಿಯಾಗುವಂತಹ ವರ್ಕ್ಶಾಪ್ ಇದಾಗಿತ್ತು. ನಾವು ಮುಂದಿನ ದಿನಗಳಲ್ಲೂ ಕೂಡ ಏಪ್ರಿಲ್ ಹನ್ನೆರಡು ಪೇರೆಂಟಿಂಗ್ ಕುರಿತಾದಂತಹ ವರ್ಕ್ಶಾಪ್ಗಳನ್ನು ಮಾಡ್ತಾ ಇದ್ವಿ. ಬಹಳ ಜನ ಕೇಳ್ತಾ ಇದ್ರು, ಮಕ್ಕಳನ್ನು ಬೆಳೆಸೋದು ಒಂದು ಚಾಲೆಂಜಿಂಗ್ ಆಗಿದೆ, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಹಾಗಾಗಿಯೇ ಕೇವಲ ಪಾಲಕರು ಪಾಲ್ಗೊಳ್ಳಬೇಕು ಅಂತ ನಮ್ಮ ಆಶಯ. ಗಂಡ ಹೆಂಡತಿ ಇಬ್ಬರೂ ಕೂಡ ದಯವಿಟ್ಟು ಬನ್ನಿ. ಮಕ್ಕಳಿಗೋಸ್ಕರ ನೀವು ನಿಮ್ಮ ಸಮಯವನ್ನು ಕೊಡಲೇಬೇಕು. ಕೇವಲ ಮೂರು ತಾಸಿನ ಸಮಯವನ್ನು ನೀವು ನಿಮ್ಮ ಮಕ್ಕಳಿಗಾಗಿ ಕೊಡೋದಕ್ಕೆ ನಮ್ಮ ವರ್ಕ್ಶಾಪ್ಗೆ ಬನ್ನಿ. ಏಪ್ರಿಲ್ ಹನ್ನೆರಡು ದಿನವನ್ನು ಬ್ಲಾಕ್ ಮಾಡ್ಕೊಳ್ಳಿ. ಶನಿವಾರ ಬಂದಿದೆ. ತುಂಬ ಜನ ಕೆಲಸ ಮಾಡ್ತಾ ಇರುವವರು ಕೇಳಿದ್ರು ನಮಗೆ, ನಮಗೆ ರಜಾ ದಿನಗಳಲ್ಲಿ ಮಾಡಿ ಅಂತ. ಹಾಗಾಗಿಯೇ ಶನಿವಾರ ಈ ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ಏಪ್ರಿಲ್ ಹನ್ನೆರಡು ಪೇರೆಂಟಿಂಗ್ ಕುರಿತ ವರ್ಕ್ಶಾಪ್ಗೆ ನಿಮ್ಮನ್ನು ನಾನು ಕಾಯ್ತಾ ಇರ್ತೀನಿ. ದಯವಿಟ್ಟು ಬನ್ನಿ. ನಮಸ್ಕಾರ.